ಜೊ ಇರುವಂತ ನಮ್ಮ ಎಲ್ಲ ಪಕ್ಷದ ಎಲ್ಲ ಮುಖಂಡರು ಹಾಗೂ ಪತ್ರಕರ್ತ ಮಿತ್ರರು ಸ್ವಾತಂತ್ರ್ಯ ನಂತರ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ಗಣರಾಜ್ಯೋತ್ಸವವನ್ನು కేవల సర్కారి కచేరి మాత్ర ఆయన ఇదూ రాష్ట్రకి దొరక స్వాతంత్ర విశేషంగా ఈ దేశ ప్రధానమంత్రి నరేంద్ర మోదీజీ కార్యనిర్వహించిన ప్రారంభవ్లి అనేక రాష్ట్రీయ హెల్లా రాష్ట్రీయ నమ్మ ರಾಷ್ಟ್ರೀಯ ಹಬ್ಬಗಳು ಈ ಹಬ್ಬಗಳನ್ನು ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಸಂತೋಷದಿಂದ ಸಂಭ್ರಮದಿಂದ ಹೆಮ್ಮೆಯಿಂದ ಆಚರಣೆ ಮಾಡಬೇಕು ಉದ್ದೇಶದಿಂದಲೇ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಹರ್ಗಡ್ ತಿರಂಗ ಅಂದರೆ ಪ್ರತಿ ಮನೆ ಮನೆಗೂ ನಮ್ಮ ತ್ರಿವರ್ಣ ಧ್ವಜವನ್ನು ಏರ್ಸೋದ್ರ ಮುಖಾಂತರ ಸ್ವಾತಂತ್ರ್ಯ ದಿನಾಚರಣೆಯನ್ನ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಹೆಮ್ಮೆಯಿಂದ ದೇಶಾಭಿಮಾನವನ್ನು ಜನರಲ್ಲಿ ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಹೊರಗಡೆ ತಿರಂಗ ಯೋಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಪತ್ರಕರ್ತರಿಗೂ ಕೂಡ ತಿರಂಗ ಧ್ವಜವನ್ನು ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೂಡ ತಿರಂಗಾ ಧ್ವಜವನ್ನು ಕೊಡೋದ್ರ ಮುಖಾಂತರ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಂತ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಜೆ ಪಿ ನಡ್ಡಾರವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಇವತ್ತ ತಮ್ಮನೇಖರು ತಮಗೆ ಈ ಕಾರ್ಯಕ್ರಮದ ಮುಖಾಂತರ ಹರ್ಗ ಯೋಜನೆ ಯೋಜನೆಯ ಕಾರ್ಯಕ್ರಮದ ಅಂಗವಾಗಿ ತಮಗೆ ತ್ರಿವರ್ಣ ಧ್ವಜಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೂಡ ಯಾಕಂದರೆ ಎಲ್ಲ ಪತ್ರಕರ್ತರು ಕಾರ್ಯಕರ್ತರು ಮತ್ತು ಎಲ್ಲರೂ ಕೂಡ ಹೆಮ್ಮೆಯಿಂದ ಆಚರಣೆ ಮಾಡಬೇಕಾಗಿದೆ ಏನಂದರೆ ಇದು ಹರ್ಗ ಈ ತೆರಂಗಾ ಧ್ವಜವನ್ನ ತಾವು ಪತ್ರಕರ್ತರು ತಮ್ಮ ಮನೆಯ ಮೇಲೆ ಆಗಸ್ಟ್ ಹದಿನೈದರಲ್ಲಿ ಈ ಒಂದು ಧ್ವಜವನ್ನ ಏರಿಸೋದ್ರ ಮುಖಾಂತರ ರಾಷ್ಟ್ರ ಭಕ್ತಿಯನ್ನ ರಾಷ್ಟ್ರ ಪ್ರೇಮವನ್ನ ಈ ಸಾರ್ವಜನಿಕವಾಗಿ ನಾವು ಸಾರಬೇಕಾಗಿರ್ತಕ್ಕಂಥದ್ದು విశేషాగి మంతి ఆపరేషన్ సింధు ఆపరేషన్ సింధు అత్యంత యశస్వి ఆగి ఆమూ కూడా నమ్మ భారతదేశ ಸೈನಿಕರಿಗೆ ನಾವು ಗೌರವ ಸೂಚಿಸುವುದರ ಜೊತೆ ಅವರಿಗೆ ಅಭಿನಂದಿಸುವುದಿರ್ಬೋದು ಮತ್ತು ಆಪರೇಷನ್ ಸಿಂಧೂರು ಅತ್ಯಂತ ಯಶಸ್ವಿಯಾಗಿ ನಡೆದಂತ ಆಚರಣೆ ಅಂತೇಳಿ ಕಾರ್ಯಾಚರಣೆ ಅಂತೇಳಿ ನಾನು ಇವತ್ತು ಹೇಳಿ ಬಯಸ್ತೇನೆ ಇದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವ ಪುಲ್ವಾಮ ಪುಲ್ವಾಮಾ ಘಟನೆಯಾದ ತಕ್ಷಣನೇ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದರು ಯಾರು ಇರಲಿ ಭಯೋತ್ಪಾದಕರು ಆ ಎಲ್ಲ ಭಯೋತ್ಪಾದಕರನ್ನ ಚುನ್ ಚುಂಕೆ ಮಾರಿಗೆ ಅಂತ ಒಂದು ಸಂದೇಶವನ್ನ ಕೊಟ್ಟ ಸ ನಂತರ ಅವರು ಪ್ರತಿದಿನ ಕೂಡ ಈ ಯುದ್ಧ ನೀತಿಯನ್ನ ರಣ ಯಾವ ರೀತಿ ನೀವು ಮಾಡ್ತೀರಿ ಮಾಡಬೇಕು ಅನ್ನೋ ಒಂದು ವಿಚಾರಗಳನ್ನು ಅನೇಕ ಸಭೆಗಳನ್ನು ಸಂಬಂಧಪಟ್ಟಂತ ಎಲ್ಲ ರಕ್ಷಣಾ ಇಲಾಖೆಯ ಮಂತ್ರಿಗಳಿರ್ಬೋದು ನಮ್ಮ ರಕ್ಷಣಾ ಇಲಾಖೆ ಎಲ್ಲ ಪ್ರಮುಖರ ಅಧಿಕಾರಿಗಳ ಜೊತೆಯಲ್ಲಿ ಅನೇಕ ಸಮಯಗಳನ್ನು ಮಾಡಿ ಇಡೀ ವಿಶ್ವಕ್ಕೆ ಒಂದು ಅತ್ಯಂತ ಮಹತ್ವದ ಸಂದೇಶವನ್ನು ಕೊಟ್ಟಿದ್ದಾರೆ ಯಾವ ಉಗ್ರಗಾಮಿಗಳು ಭಯೋತ್ಪಾದಕರು ಸಾರ್ವಜನಿಕರನ್ನು ಅವರ ಜಾತಿ ಹೆಸರು ಕೇಳಿ ನೀವು ಹಿಂದೂಗಳ ಮುಸ್ಲಿಮ್ರ ಅಂತೇಳಿ ಕೇಳ್ಕೊಂಡು ಅವರಿಗೆ ಗುಂಡು ಹಾರಿಸಿರ್ತಕ್ಕಂಥದ್ದು ಆ ಒಂದು ನಿಟ್ಟಿನಲ್ಲಿ ಭಾಳ ಅತ್ಯಂತ ಆಲೋಚನಾ ಪೂರ್ವಕವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಯುದ್ಧ ನೀತಿಯನ್ನು ಯುದ್ಧ ನೀತಿ ಅವ್ರ ಮೇಲೆ ಏನು ಪಾಕಿಸ್ತಾನದ ಮೇಲೆ ಏನು ಅಟ್ಯಾಕ್ ಮಾಡಬೇಕಾಗಿತ್ತು ಅವ್ರು ಒಂದ ಮಾತು ಹೇಳಿದ್ರು ನಮ್ಗೆ ಯಾರು ನೋಡಿದಾರೋ ಅವ್ರು ನೋಡಿತೀವಂತೆ ಅದರ ಮೊದಲನೇ ಹಂತವಾಗಿ ಯಾವ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗದೆ ರೀತಿಯಲ್ಲಿ ಪಾಕಿಸ್ತಾನದ ನೆಲದ ದೇಶದ ಒಳಗಡೆಯೇ ನುಗ್ಗಿ ರಾತ್ರೋರಾತ್ರಿ ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಸುಮಾರು ಎಂಟು ಭಯೋತ್ಪಾದಕ ಕೇಂದ್ರಗಳನ್ನು ದೋಷ ಮಾಡಿ ಅಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನು ನಾಶ ಮಾಡಿರ್ತಕ್ಕಂಥದ್ದು ಇದು ನಮ್ಮ ಕೆಚ್ಚದೆಯ ಭಾರತೀಯ ಸೈನಿಕರ ಒಂದು ಶೌರ್ಯದ ಕಾರ್ಯ ಅಂತೂ ಕೂಡ ನಾವು ಇವತ್ತು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ ತದನಂತರ ಯಾವ ಪಾಕಿಸ್ತಾನ ಭಾರತ ದೇಶದಲ್ಲಿ ಯುದ್ಧವನ್ನು ಮಾಡಬೇಕು ಹೇಳಿ ಅನೇಕ ಮಿಸೈಲ್ಗಳನ್ನು ರಾಕೆಟ್ಗಳನ್ನು ದ್ರೋಣ್ಗಳನ್ನು ಭಾರತ ದೇಶದ ಕಡೆ ಬಿಟ್ಟಾಗ ಅದನ್ನು ಅದಕ್ಕೆ ತಕ್ಕ ಉತ್ತರವನ್ನು ಕೊಡತಕ್ಕಂಥ ಕೆಲಸವನ್ನು ನಮ್ಮ ಸೇನಾಪಡೆ ಮಾಡಿರ್ತಕ್ಕಂಥದ್ದು ಒಂದೇ ಒಂದು ದ್ರೋಣ ಕೂಡ ನಮ್ಮ ಭಾರತೀಯ ನೆಲದಲ್ಲಿ ಬರದ ಬರದೇ ಇರುವ ರೀತಿಯಲ್ಲಿ ತಡೆ ಹಿಡಿದಿರ್ತಕ್ಕಂಥದ್ದು ಕೂಡ ಇವತ್ತು ಇಡೀ ವಿಶ್ವವೇ ಭಾರತದ ಕಡೆ ತಿರುಗಿ ನೋಡುವಂಥ ಒಂದು ಕಾಲ ಇವತ್ತು ಬಂದಿದೆ ಹೇಳಿ ಅದಕ್ಕೆ ಕಾರಣವಂತರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಆದ್ದರಿಂದ ಅವರು ತಕ್ಷಣವೇ ನಮ್ಮ ದೇಶದ ಮೇಲೆ ಅಟ್ಯಾಕ್ ಆಗ್ತಕ್ಕಂಥ ಎಲ್ಲ ವಿಮಾನಗಳಿರ್ಬೋದು ಮಿಸೈಲ್ಗಳಿರ್ಬೋದು ಮದುಗುಂಡುಗಳಿರ್ಬೋದು ಅಥವಾ ದ್ರೋಣಗಳಿರ್ಬೋದು ಅವೆಲ್ಲವನ್ನೂ ಕೂಡ ಯಶಸ್ವಿಯಾಗಿ ತಡೆದು ಆ ದೇಶದ ಏರ್ ಬೇಸ್ಗಳ ಮೇಲೆ ಹನ್ನೊಂದು ಬೇಸ್ಗಳ ಮೇಲೆ ತಕ್ಷಣವೇ ಅಟ್ಯಾಕ್ ಮಾಡಿ ಪಾಕಿಸ್ತಾನವನ್ನು ಯುದ್ಧ ಸಾಕು ಇಲ್ಲಿಗೆ ನಿಲ್ಲಿಸಿ ಅಂತೇಳಿ ಶರಣಾಗತಿ ಮಾಡಿರ್ತಕ್ಕಂಥ ದೇಶ ಇವತ್ತು ಭಾರತ ಇಡೀ ವಿಶ್ವದಲ್ಲಿ ತನ್ನ ಯುದ್ಧ ನೀತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ ಅಂದರೆ ಯಾರು ನಮ್ಗೆ ಯಾರು ಹೊಡೆದಿರ್ತಾರೋ ಅವ್ರನ್ನ ಮಾತ್ರ ಹೊಡಿತೀವಿ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ ಭಯೋತ್ಪಾದಕರು ಯಾರು ಹೊಡೆದಿದ್ರು ಅವ್ರನ್ನೂ ಸಹ ನಾಶ ಮಾಡಿದ್ದೀವಿ ಯಾವ ಸೈನಿಕರು ನಮ್ಮ ನುಡಿಕ್ಕೆ ಬಂದು ಅವರ ಏರ್ ಅಭ್ಯಾಸಗಳನ್ನು ನಾಶ ಮಾಡಿದೀವಿ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ ಸಾರ್ವಜನಿಕರಿಗೆ ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ ಇದರಲ್ಲಿ ಅತ್ಯಂತ ಮಹತ್ವವಾದ ರಣನೀತಿ ಅಂತಂದ್ರೆ ಸಾರ್ವಜನಿಕರಿಗೆ ತೊಂದರೆ ತೊಂದರೆಯಾಗುವ ರೀತಿಯಲ್ಲಿ ನಮ್ಮ ವೈರಿ ದೇಶ ಇರ್ಬೋದು ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಯುದ್ಧವನ್ನು ಯಶಸ್ವಿಗೊಳಿಸಿದ್ದಾರೆ ಅವರಿಗೆ ಅಭಿನಂದನೆಗಳನ್ನು ಮೊದಲನೇದಾಗಿ ನಮ್ಮ ಸೈನಿಕರಿಗೆ ಹಾಗೂ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ನಾವು ಸಲ್ಲಿಸಬೇಕಾಗುತ್ತೆ ಹಾಗೆಯೇ ಇವತ್ತು ಸ್ವತಂತ್ರ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಹೆಮ್ಮೆಯಿಂದ ಪ್ರತಿಯೊಬ್ಬರು ಮನೆ ಮನೆಗೆ ನಮ್ಮ ಮನೆಯ ಮನೆ ಮೇಲುಗಡೆ ಭಾರತ ದೇಶ ಸ್ವಾತಂತ್ರ ಒಂದು ಸಂಕೇತವಾಗಿ ನಾವೆಲ್ಲರೂ ಸಂಭ್ರಮದಿಂದ ಸಡಗರದಿಂದ ಯಾಕಂದ್ರೆ ಸರ್ಕಾರಿ ಕಚೇರಿಗಳಿಗೆ ಅಷ್ಟೇ ಸೀಮಿತ ಆಗಿಬಿಟ್ಟು ನಮ್ಮ ಏನು ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಆವತ್ತೆ ಶಾಲೆಯಲ್ಲಿ ಮಾಡಬೇಕು ಸರ್ಕಾರಿ ಕಚೇರಿಗಳಲ್ಲಿ ಮಾಡಬೇಕು ಅನ್ನೋದು ಅಷ್ಟ ಆಗಿತ್ತು ಇವತ್ತು ಇಡೀ ದೇಶದ ಎಲ್ಲ ಬೆರ ಇದನ್ನು ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮನಸ್ಸನ್ನು ಮಾಡಿದ್ದಾರೆ ಅವರು ಇಡೀ ದೇಶದಲ್ಲಿ ಹೆಮ್ಮೆಯಿಂದ ನಾವೆಲ್ಲರೂ ಆಚರಿಸೋಣ ಇದು ನಮ್ಮ ರಾಷ್ಟ್ರೀಯ ಹಬ್ಬ ಇದು ನಮ್ಮ ಹೆಮ್ಮೆಯ ಹಬ್ಬ ಅಂತ ಹೇಳಿ ಕೂಡ ಅವರು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಮ್ಮೆಲ್ಲ ಪತ್ರಕರ್ತರಿಗೆ ಇವತ್ತು ನಾವು ನಿಮಗೆ ಪ್ರತಿಯೊಬ್ಬರಿಗೂ ಧ್ವಜವನ್ನು ವಿತರಣೆ ಮಾಡ್ತೇವೆ ದಯವಿಟ್ಟು ತಾವೆಲ್ಲರೂ ತಮ್ಮ ಮನೆ ಮೇಲೆ ಸ್ವಾತಂತ್ರ್ಯದ ಸಂಕೇತವಾಗಿರ್ತಕ್ಕಂಥ ನಮ್ಮ ಭಾರತ ದೇಶದ ಹೆಮ್ಮೆಯ ಧ್ವಜವಾಗಿರ್ತಕ್ಕಂಥ ಈ ತ್ರಿವರ್ಣ ಧ್ವಜವನ್ನು ತಾವು ತಮ್ಮ ಮನೆಯ ಮೇಲ್ಗಡೆ ಹಾರಿಸ್ಬೇಕು ಸಂಭ್ರಮಿಸಬೇಕು ಅನ್ನೋ ಒಂದು ವಿನಂತಿಯನ್ನು ಈ ಮುಖಾಂತರ ಮಾಡಿ ತಮ್ಮೆಲ್ಲರಿಗೆ ಇವನ್ನ ವಿತರಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಜಯ ಹಿ